ಇಂಡಿಗೋ ಬಿಕ್ಕಟ್ಟು ಕೇಂದ್ರಕ್ಕೆ ದೆಹಲಿ ಹೈಕೋರ್ಟ್ ಛೀಮಾರಿ ಹಾಕಿದೆ. ಪಿಐಎಲ್ ವಿಚಾರಣೆ ನಡೆಸಿ ಕೇಂದ್ರ ಸರ್ಕಾರಕ್ಕೆ ತರಾಟೆಯನ್ನು ತೆಗೆದುಕೊಂಡಿರುವಂಥದ್ದು. ಇದು ಕೇವಲ ವೈಯಕ್ತಿಕ ಪ್ರಯಾಣಿಕರ ವಿಷಯ ಮಾತ್ರ ಅಲ್ಲ, ಆರ್ಥಿಕ ನಷ್ಟವೂ ಕೂಡ ಆಗಿದೆ ಅನ್ನೋದನ್ನ ನ್ಯಾಯಾಲಯ ಗಮನಿಸಿದೆ. ಮತ್ತೆ ಇಂಥ ಪರಿಸ್ಥಿತಿ ಉದ್ಭವಿಸದಂತೆ ಸರ್ಕಾರ ಖಚಿತಪಡಿಸ್ಕೊಳ್ಬೇಕು ಅನ್ನೋದನ್ನ ತಿಳಿಸಲಾಗಿದೆ. ಕೋರ್ಟ್ಗೆ ಹಾಜರಾಗುವಂತೆ ಸಿಇಒಗೆ ದೆಹಲಿ ಹೈಕೋರ್ಟ್ ಸಮನ್ಸ್ ಅನ್ನ ನೀಡಿರುವಂಥದ್ದು. ಹೈಕೋರ್ಟ್ ಅನೇಕ ಪ್ರಶ್ನೆಗಳನ್ನ ಮಾಡಿದೆ. ಇದು ಪ್ರಯಾಣಿಕರಿಗೆ ಇಲ್ಲಿ ಲಾಸ್ ಆಗಿದೆ, ಪ್ರಯಾಣಿಕರಿಗೆ ಸಮಸ್ಯೆ ಆಯಿತು, ಇದೊಂದೇ ಆಂಗಲ್ ಅಲ್ಲ, ಆರ್ಥಿಕವಾಗಿಯೂ ಕೂಡ ಸಾಕಷ್ಟು ಹೊಡೆತ ಬಿದ್ದಿದೆ, ಆರ್ಥಿಕವಾಗಿಯೂ ಕೂಡ ಸಮಸ್ಯೆ ಆಗಿಲ್ಲ. ಆ ಕಾರಣಕ್ಕಾಗಿ ಇದಕ್ಕೆ ಸಂಬಂಧಪಟ್ಟಂತೆಗೆ ಏನ್ ನಷ್ಟ ಆಗಿದೆ, ಎಷ್ಟು ನಷ್ಟ ಆಗಿದೆ, ಯಾಕೆ ಈ ಥರ ಆಗಿದೆ, ಮತ್ತೆ ಈ ಥರ ಆಗಬಾರ್ದು, ಇದೆಲ್ಲವನ್ನ ಕೇಳೋದಕ್ಕೆ ಇದೀಗ ಮುಂದಾಗಿರುವಂಥದ್ದು. ಹೈಕೋರ್ಟ್ ಪ್ರಶ್ನೆಗಳ ಸುರಿಮಳೆಯನ್ನೇ ಗೈಯಲಾಗಿದೆ. ಇಂಡಿಗೋ ವಿಫಲವಾದಾಗ ಕೇಂದ್ರ ಏನು ಮಾಡಿದೆ ಅನ್ನೋದು ಮೊದಲ ಪ್ರಶ್ನೆ ಆಗಿದೆ. ಅನೇಕ ಪ್ರಶ್ನೆಗಳನ್ನ ಕೇಳಲಾಗಿದೆ ಕೇಂದ್ರಕ್ಕೆ. ಟಿಕೆಟ್ ಬೆಲೆ ನಾಲ್ಕು ಸಾವಿರದಿಂದ ಮೂವತ್ತು ಸಾವಿರಕ್ಕೆ ಹೇಗೆ ಏರಿಕೆ ಆಗ್ಬಿಡ್ತು? ಇತರೆ ವಿಮಾನಯಾನ ಸಂಸ್ಥೆಗೆ ಇದರ ಲಾಭ ಹೇಗೆ ಪಡ್ಕೊಂಡ್ವು? ಪರಿಸ್ಥಿತಿ ಈ ಹಂತ ತಲುಪೋದಕ್ಕೆ ನೀವ್ಯಾಕೆ ಅವಕಾಶ ಮಾಡಿಕೊಟ್ಟಿದ್ರಿ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಲಾಗಿದೆ. ಇದೆಲ್ಲದಕ್ಕೂ ಉತ್ತರವನ್ನು ಕೊಡಬೇಕಾಗತ್ತೆ. ಸೊ ಸರ್ಕಾರ ಕಡೆಯಿಂದ ಏನು ಉತ್ತರ ಬರುತ್ತೆ, ಯಾವ ಥರದ್ದು ಉತ್ತರವನ್ನು ನೀಡಲಾಗುತ್ತೆ? ಈಗಾಗಲೇ ಇಂಡಿಗೋಗೆ ಕೇಂದ್ರ ಸರ್ಕಾರ ಕ್ಲಾಸ್ ತೆಗೆದುಕೊಂಡಿರೋದು, ಯಾಕೆ ಈ ಥರ ಸಮಸ್ಯೆ ಆಯಿತು ಅಂತ ಶೋಕಸ್ ನೋಟಿಸ್ ಎಲ್ಲ ಕೊಟ್ಟಿದ್ರು. ಬಟ್ ಇದು ಕೋರ್ಟ್ ಮೆಟ್ಟಿಲೇರಿದಾಗ ಕೋರ್ಟ್ನಲ್ಲಿ ಕೇಂದ್ರಕ್ಕೆ ಪ್ರಶ್ನೆಗಳನ್ನು ಮಾಡಲಾಗಿದೆ. ಇಷ್ಟೆಲ್ಲ ಸಮಸ್ಯೆ ಆಗೋವರೆಗೂ ನೀವೇನು ಮಾಡ್ತಾ ಇದ್ರಿ, ಇದಕ್ಕೇನು ಪರಿಹಾರ ಕಂಡ್ಕೊಂಡ್ರಿ, ಇದು ಯಾಕಾಯ್ತು, ಹೇಗಾಯ್ತು, ಯಾತಕ್ಕಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ, ಎಷ್ಟು ಮಟ್ಟಿಗೆ ಲಾಸ್ ಆಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆಯಾ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸನ್ನು ಕೊಡಬೇಕು ಅಂತ ಹೇಳೋದ್ರ ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ತರಾಟೆಯನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನ ಮಾಡಲಾಗಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಚರ್ಚೆ ಆಗುವಂಥ ವಿಚಾರ. ಸಾಕಷ್ಟು ಸಮಸ್ಯೆಯನ್ನು ಎದುರಿಸಿದ ಆರರಿಂದ ಏಳು ದಿನ ಅಬ್ಬಬ್ಬಾ ಅಂತಂದ್ರೆ ಎಷ್ಟು ಲಾಸ್ ಆಗಿರುತ್ತೆ ಯೋಚನೆ ಮಾಡಿ. ಯಾರು ಭರಿಸ್ತಾರೆ ಆ ಲಾಸ್ನೆಲ್ಲ? ಸೊ ಅದೆಲ್ಲದಕ್ಕೂ ಈಗ ಉತ್ತರವನ್ನು ಕೊಡಬೇಕಾಗತ್ತೆ.